ಆಯುರ್ವೇದಿಕ್ ಲೇಪನ ಒಂದು ತಂದಿದ್ದೀನಿ ಇವತ್ತು, ಒಂದು ಮಸಾಜಿಂಗ್ ಲೇಪನ ಅದು. ಓಕೆ, ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಅದನ್ನು ನಾನು ಮಾಡ್ತಾ ಇರೋದು. Yet again on a social platform ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತೀವಿ, ನಂಬರ್ 1. ನಂಬರ್ 2, ಅದು ನಿಮ್ಗೆ ಆಗಬೇಕು. ಹೇಮಾ ಅದೇನಾಗುತ್ತೆ, ಇಲ್ಲ ಆ ಥರ ಹೇಳೋಕ್ಕಾಗಲ್ಲ. ನೀವು ಪ್ಯಾಚ್ ಟೆಸ್ಟ್ ಮಾಡೇ ಯೂಸ್ ಮಾಡಬೇಕು. ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾಲಿರೋದ್ರಿಂದ ಇದು ಎಲ್ಲ ಮಸ್ಟ್. ಆಯುರ್ವೇದಿಕ್ ಏನೇನು ಉಪಯೋಗಿಸ್ತೀವಿ. ಇದು ರಾಮಬಾಣ. ರಾಮಬಾಣ ಮುಲತಿ ಮತ್ತು ಆಲೂಗೆಡ್ಡೆ ಸುಮಾರು ಜನಕ್ಕೆ ವರ್ಕ್ ಆಗ್ತಿದೆ. ಮುಲತಿ ಜಾಕಾಯಿ, ಇದು ಜಾಕಾಯಿ ಮತ್ತು ಆಲೂಗೆಡ್ಡೆ ರಸ ಸೂಪರಾಗಿ ವರ್ಕ್ ಆಗ್ತಿದೆ ಸುಮಾರು ಜನಕ್ಕೆ, ಆಯಿತಾ? ಅವ್ರದ್ದೆಲ್ಲ ಸ್ಕ್ರೀನ್ಶಾಟ್ಸ್ ಹಾಕ್ತೀನಿ ನಾನು. ಇನ್ನೂ ಒಂದು ಕೆಲವ್ರದ್ದು ಬರಬೇಕು, ಬಂದಿದ ತಕ್ಷಣ ಹಾಕ್ತೀನಿ ನಾಳೆ ನಾಳೆ. ನೆಕ್ಸ್ಟು ಇವತ್ತಂತೂ ಜಾದು ಮಾಡಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಆ ಥರ ಆಯುರ್ವೇದಿಕ್ದು ಪೋತ್ಲಿ ಬ್ಯಾಗ್ಸ್ ಮಾಡಿರೋದು. ಆ ಪೋತ್ಲಿ ಬ್ಯಾಗ್ಸ್ನ ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ. ಅದು ಸ್ಟೋರ್ ಮಾಡೋಕ್ಕಾಗಲ್ಲ, ಇವತ್ತು ಯೂಸ್ ಮಾಡಿದ್ರೆ ಅದು ಹೊರಗಡೆ ಹಾಕಬೇಕು, ಇನ್ನೊಂದು ನೆಕ್ಸ್ಟ್ ಯೂಸ್ಗೆ ಇಲ್ಲ. Welcome to Hema Nagaraj Vlogs. ನಾನು ಹೇಮಾ. ಹೊಸೊಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ, ಅಕಸ್ಮಾತ್ ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದ್ದೆ ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗ್ಬಿಡೋಣ. ಫ್ರೆಂಡ್ಸ್, ಇಲ್ಲಿ ಸುಮಾರು 1 ಟೀ ಸ್ಪೂನಷ್ಟು ಊಟದ ಅಕ್ಕಿ ತೊಗೊಂಡಿದ್ದೀನಿ. ಊಟದ ಅಕ್ಕಿ ಅದು ಯಾವುದಾದ್ರೂ ಇರ್ಬೋದು, ಅನ್ಪಾಲಿಶ್ಡ್ ರೈಸು, ಪಾಲಿಶ್ ಸೋನಾ ಮಸೂರಿನೋ, ಬಾಸ್ಮತಿ ಅಕ್ಕಿನೋ, ದೋಸೆ ಇಡ್ಲಿ ಅಕ್ಕಿ ತೊಗೊಂಬಿಡಿ. ಇಲ್ಲಿ ಆಲೂಗೆಡ್ಡೆ, ಟೊಮೆಟೊ, ಬೀಟ್ರೂಟ್. ಓಕೆ, ಅದೆಲ್ಲ ಸ್ವಲ್ಪ ಬೇಯೋದಕ್ಕೆ ನೀರು. ಈಗ ಇದನ್ನು ಸ್ಟವ್ ಮೇಲೆ ಇಡ್ತೀನಿ. ಓಕೆ, ಯಾಕೆ ಅಂತ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಕುಕ್ ಆಗಿದೆ. ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ರೈಸ್ದು. ಇಷ್ಟು ಕುಕ್ಕಾದರೆ ಸಾಕು. ನೋಡಿ, ಒಂದು ರೈಸ್ ತಗೊಂಡು ಹಿಂಗೆ ಸ್ಕ್ವೀಸ್ ಮಾಡಿದ್ರೆ ಎಸ್, ಇದು ಸ್ವಲ್ಪ ಆರಲಿ, ಫುಲ್ ತಣ್ಣಕ್ಕಾಗಬಾರ್ದು, ಸ್ವಲ್ಪ ಆರಲಿ. ನೋಡಿ, ಈ ಥರ ಒಂದು ಬಟ್ಟೆ ತಗೊಳ್ತೀನಿ. ಮಲ್ಬಟ್ಟೆ ಇದ್ದರೆ ಒಳ್ಳೆಯದು. ಇದೇನಿತ್ತು ಕಂಪ್ಲೀಟ್ ಅದಕ್ಕೆ ಹಾಕ್ಕೊಳ್ತೀನಿ. ಓಕೆ, ಇದು ಸ್ವಲ್ಪ ಇನ್ನೂ ಉಗುರು ಬೆಚ್ಚಗಿದೆ, ಅಂದರೆ ನಮ್ಮ ಸ್ಕಿನ್ನು ಬೇರ್ ಮಾಡ್ಕೊಳ್ಬೇಕು. ಓಕೆ, ಫೈನ್, ಆಯಿತಾ? ಇದನ್ನು ಟೈಟ್ ಮಾಡ್ಕೊಳ್ತೀನಿ. ಓಕೆ, ಇದು ಒಂದು ಕಡೆ ಇರಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸ್ವಲ್ಪ ಬಿಸಿ ಇರೋ ಹಾಲು ಹಾಕ್ತಾಯಿದ್ದೀನಿ. ಕಾಯಿಸಿರೋ ಹಾಲು ಸ್ವಲ್ಪ ಬಿಸಿ ಇರೋದು ಹಾಕ್ತಾಯಿದ್ದೀನಿ, ನಿಮಗೆ ಅದು ಬೇರೆ ಆಗಬೇಕು. ಫೈನ್. ಈಗ ಈ ಇದಿದೆಯಲ್ಲ, ಈ ಪೋತ್ಲಿನ ಇದರೊಳಗೆ ಇಮರ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಎರಡೂ ಸ್ವಲ್ಪ ಬೆಚ್ಚಗಿರಬೇಕು, ಪ್ಲಸ್ ನಮಗದು ಬೇರಾಗಬೇಕು. ಇದು ಇದರೊಳಗೆ ಸೋಕಾಗಲಿ. ಫೈನ್, ಇದು ಇದರಲ್ಲಿ ಸೋಕಾಗಲಿ. ಓಕೆ, ಒಂದು 5 ನಿಮಿಷ ಆಗುತ್ತೆ. ಎರಡೂ ಬಿಸಿ ಇದೆ, ಇದು ಸೋಕಾಗಲಿ. ಅಷ್ಟೊತ್ತಿಗೆ ನಾವಿಲ್ಲೊಂದು ರೆಮಿಡಿ ಮಾಡೋಣ. ಏನು ಅಂದರೆ ಪ್ಯಾಕ್ ಬೇಕು. ಸೊ ಇಲ್ಲಿ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಫೈನ್, ಸ್ವಲ್ಪ ಮೊಸರು, ಕಡಲೆ ಹಿಟ್ಟು, ಮೊಸರು, ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ. ಇದರಲ್ಲಿ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀವು ಮೊಸರು ಹಾಲು ಹಾಕ್ಕೊಳ್ಬೋದು. ಫೈನ್, ಮಿಕ್ಸ್ ಮಾಡೋದಕ್ಕೆ ನೋಡಿ, ನಾನು ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಂಡೆ. ಓಕೆ, ನಮ್ಗೆ ಇದು ಅಷ್ಟೇ ಕರೆಕ್ಟಾಗಿದೆ ಈಗ ಬಿಸಿ ಆಯಿತಾ. ಒಂದು ಅರ್ಧ ಟೊಮೆಟೊ ಬೇಕಾಗುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿ ಪ್ರಿಪ್ರೇಷನ್ ಅಂತ. ಫಸ್ಟು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಕ್ಲೆನ್ಸಿಂಗ್ ಮಾಡ್ಕೊಳ್ಬೇಕಾಗುತ್ತೆ ನಾವು ಫೇಸ್ಗೆ. ಕ್ಲೆನ್ಸಿಂಗ್ ಅಂದರೆ ಏನು, 2 ಟೊಮೆಟೊ ತೊಗೊಂಡಿದ್ದೀನಿ ನೋಡಿ, ಅದನ್ನು ಈ ಥರ ರಬ್ ಮಾಡ್ಕೊಳ್ತೀನಿ, ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಫ್ರಿಜ್ಜಲ್ಲಿ ಇಟ್ಟಿರಬೇಕು, ತಣ್ಣಗಿರಬೇಕು ಟೊಮೆಟೊ. ಫ್ರಿಜ್ಜಲ್ಲಿ ಇಡಬೇಕು ಮತ್ತು ತಣ್ಣಗಿರಬೇಕು ಟೊಮೆಟೊ, ಆಯಿತಾ. ಕಾಯಿ ಬೇಡ, ಸ್ವಲ್ಪ ರೈಪ್ ಇರಲಿ. ಫೈನ್. ಪಿಂಪಲ್ಸ್ ಏನಾರು ಇದ್ದು ಅದ್ರ ಮೇಲೆ ನೀವು ರಬ್ ಮಾಡಬೇಕಾದ್ರೆ ಸ್ವಲ್ಪ ಇಚ್ಚಿಂಗ್ ಆಗ್ಬೋದು, ನೋಡ್ಕೊಳ್ಳಿ. ಓಕೆ, ಒಂದು 5 ಮಿನಿಟ್ಸ್ ಆಗಿದೆ, ಹೀಗೆ ಇರಲಿ ಒಂದು 5 ಮಿನಿಟ್ಸು. ಆಮೇಲೆ ನೆಕ್ಸ್ಟ್ ರೆಮಿಡಿ ಹೇಳ್ತೀನಿ. ಓಕೆನಾ? ಇದೇ ಥರ ಇರಲಿ, ತಣ್ಣಗಿದೆ ಇರಲಿ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ತಣ್ಣಗಿದೆ. ಸೆಕೆಂಡ್ ಸ್ಟೆಪ್ಪು, ಆ ಪೋಟ್ಲಿ ನೋಡ್ಕೊಂಡ್ರಲ್ಲ ಚಿಕ್ಕದು, ಮಲ್ಬಟ್ಟೆ ಇದ್ದರೆ ಮಲ್ಬಟ್ಟೆಲಿ ಮಾಡಿ ನೋಡಿ. ಇದು ಸ್ವಲ್ಪ ಬಿಸಿ ಇದೆ, ಅಂದರೆ ಬಿಸಿ ಬಿಸಿ ಅಲ್ಲ, ನನ್ನ ಸ್ಕಿನ್ಗೆ ಎಷ್ಟು ಬೇಕೋ ಅಷ್ಟು. ಓಕೆ, ಆ ಬಿಸಿ ಬಿಸಿ ತಾಗಬೇಕು ಅಲ್ಲಿಗೆ. ಈ ಕೋಲ್ಡ್ ಕಂಪ್ರೆಷನ್ ಕೊಟ್ಟಿದ್ದೀನಲ್ವ, ಪೋರ್ಸ್ ಎಲ್ಲ ಓಪನ್ ಮಾಡಿರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಮಾರ್ಕ್ಸ್ ಇದೆಯೇ ಅಲ್ಲಿ ಹಾಕಿ. ಎಟ್ಟಗೇನ್ ಆಲೂಗೆಡ್ಡೆ ರಾಮಬಾಣ, ಅಕ್ಕಿ ರಾಮಬಾಣ, anti oxidant, beetroot, tomato anti oxidant. Okay, ಅಕ್ಕಿ ಬಗ್ಗೆ ಹೇಳೋದೇ ಬೇಡ. Korean skin, hair mask, face glow ಪ್ರತಿಯೊಂದಕ್ಕೂ ಅಕ್ಕಿ ಬೇಕೇ ಬೇಕು. ಸ್ವಲ್ಪ ಬಿಸಿ ಇರಲಿ, ಓಕೆನಾ? ಅದ್ದಿ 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 ಸ್ಕ್ವೀಸ್ ಮಾಡ್ಕೊಳ್ಳಿ. ಸೊ ಉಗುರು ಬೆಚ್ಚಗಿರಬೇಕು.
ಪ್ರತಿಯೊಂದು ಪೋರ್ಷನ್ಗೂ ನೀಟಾಗಿ ಅದು ಬಿಸಿತಾಗಬೇಕು. ಫೈನ್. ಇದು ಯೂಸ್ ಮಾಡೋಕ್ಕೆ ಬರಲ್ಲ ಈಗ. ಈಗ ಒಂದು 5 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 5 ನಿಮಿಷ ಆದಮೇಲೆ ಇದು ಸ್ವಲ್ಪ ಒಳಗಡೆ ಎಲ್ಲ ಹೀರ್ಕೊಂಡಿರುತ್ತೆ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಓಕೆ, 5 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ನಾನು ಕಸ್ತೂರಿ ಅರ್ಶಿನ ಮೊಸರು, ಓಕೆ, ಒಂದಿನದ ಮೊಸರು ಆಗಿರಬೇಕು, ಹುಳಿ ಮೊಸರು ಇರಬಾರ್ದು. ಫೈನ್. ಈ ಲೇಪನ ಅಪ್ಲೈ ಮಾಡ್ತಾಯಿದ್ದೀನಿ. Yet again Banashree or Nirmal, ಇದು ಪ್ಯಾಚ್ ಟೆಸ್ಟ್ ಆಗಬೇಕು ನಿಮಗೆ. ಮೊಸರು ಹಾಕೋದ್ರಿಂದ ಅದೇ ಶೈನ್ ಬರುತ್ತೆ ನಿಮ್ಮ ಫೇಸು. ಓಕೆ, ಇದು ಸುಮಾರು ಡ್ರೈ ಆಗಲಿ ಒಂದು 8 ಮಿನಿಟ್ಸ್, ಆಮೇಲೆ ನಿಮ್ಮ ಜೊತೆ. ಸುಮಾರು 8 ಮಿನಿಟ್ಸ್ ಆಗಿದೆ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ನೋಡಿ. ಇದನ್ನು ನೀವು ಪ್ರತಿದಿನ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಮುಲತಿ ಮತ್ತು ನಲಪಮರಡಿ ಯಾವುದೂ ಆಗಲ್ಲ ಅಂದರೆ ಈ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ನೋಡಿ ಸ್ಕಿನ್ನು ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಗ್ಲೋ ಹಾಗೆ ಇರುತ್ತೆ. ಆ ಪೋತ್ಲಿನ ನಾನು ಹೇಳ್ದಂಗೆ ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ, ಕ್ಯೂರೀಸ್ ಇದ್ದರೆ let me. ಓಕೆನಾ? 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. ಓಕೆ, ಆಮೇಲೆ ವೆಂಕಟೇಶ್ ನಾಯಕ್ ಸರ್ ಕೇಳ್ತಿದ್ರು ವಿಭಾ ಕ್ರೀಮ್ ಬಗ್ಗೆ. ಸರ್, ಅದ್ರದ್ದು ಡೀಟೇಲ್ ವೀಡಿಯೋ ನಾಳೆ ತರ್ತೀನಿ ಸರ್. ಓಕೆ, ಯಾಕಂದರೆ ವಿಭಾ ಕ್ರೀಮಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ, ಸೊ ಅದರಿಂದನೇ. ಓಕೆನಾ? ಸೊ ಇನ್ನಿನ್ನ ನಿಮ್ಮ ಕ್ಯೂರೀಸು ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತೀರಾ ಗೊತ್ತಿದೆಯಲ್ಲ ನಿಮಗೆ, ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಅಕಸ್ಮಾತ್ ನಿಮ್ಗೆ ಇವತ್ತಿನ ಕಂಟೆಂಟು ಪೋತ್ಲಿ ಬ್ಯಾಗ್ ಇಷ್ಟ ಆಯಿತು ಅಂದರೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.